Hi hi, Jyo Life Vlogsಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ ವಿಡಿಯೋ ನೋಡೋ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ವಿಡಿಯೋ ನಿಜವಾಗ್ಲೂ ತುಂಬಾ ಇಂಪಾರ್ಟೆಂಟ್ ವಿಡಿಯೋ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋದ ಬಗ್ಗೆ ಕ್ಲಿಯರಾಗಿ ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಏಕೆಂದರೆ ಈಗಿರುವ ಗೋಲ್ಡ್ ರೇಟಲ್ಲಿ ತುಂಬ ಜನ ಗೋಲ್ಡನ್ನು ಪರ್ಚೇಸ್ ಮಾಡ್ತಾಯಿದ್ದೀರ. ಕೆಲವೊಂದು ಗೋಲ್ಡ್ ಪರ್ಚೇಸ್ ಮಾಡುವಾಗ ಏನೇನೆಲ್ಲ ನಾವು ತಿಳ್ಕೋಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ. ಬನ್ನಿ, ಎಂದಿನಂತೆ ಕೂತ್ಕೊಂಡು ವಿಡಿಯೋ ಮಾಡೋಣ. ನಾನು ಈ ವಿಡಿಯೋ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಮುಂಚೆ ನಿಮಗೊಂದು ವಿಷಯನ ನಾನು ಹೇಳಲೇಬೇಕು. ತುಂಬ ಜನ ಗೋಲ್ಡನ್ನು ಬೈ ಮಾಡೋತ್ತಿಗೆ ಎಲ್ಲಿ ಕಮ್ಮಿ ಇದೆ ಅಲ್ಲಿ ಪರ್ಚೇಸ್ ಮಾಡೋಕ್ಕೆ ಹೋಗ್ತಾರೆ. ಅಂದರೆ ಯಾವುದೋ ಒಂದು ಈ ಗಲ್ಲಿಗಳಲ್ಲಿರುವಂತಹ ಗೋಲ್ಡ್ ಶಾಪುಗಳು, ಚಿಕ್ಕ ಚಿಕ್ಕ, ಈ ನಮ್ಮಲ್ಲೆಲ್ಲ ಆಚಾರಿ ಅಂಗಡಿ ಅಂತೀವಿ, ಅಂದರೆ ಚಿಕ್ಕ ಚಿಕ್ಕ ಗೋಲ್ಡ್ ಶಾಪುಗಳು, ಆಮೇಲೆ ಗಲ್ಲಿ ಗಲ್ಲಿಲಿರುವಂತಹ ಆಚಾರಿ ಅಂಗಡಿಗಳು, ಅಲ್ಲಿ ಗೋಲ್ಡನ್ನು ಪರ್ಚೇಸ್ ಮಾಡೋಕ್ಕೆ ಹೋಗ್ತೀರಾ. ನಿಮ್ಗೆ ಏನು ಗೊತ್ತಾ, ಚಿನ್ನ ಓಕೆ ಇಲ್ಲೊಂದು 100 ರೂಪಾಯಿ ಕಮ್ಮಿ ಇದೆ, ನಾವಿಲ್ಲಿ ಪರ್ಚೇಸ್ ಮಾಡೋಣ ಅಂದ್ಕೊಳ್ತೀರಾ. ದಯವಿಟ್ಟು ಚಿನ್ನ ಒಂದು ದಿನಸಿ ಗ್ರಾಸರಿ ಸಾಮಾನಲ್ಲ, 1 ರೂಪಾಯಿ 2 ರೂಪಾಯಿ ಕಮ್ಮಿ ಇದೆ, ನಾವು ಅಲ್ಲಿ ಕೊಂಡ್ಕೊಳ್ಳೋಣ ಇಲ್ಲಿ ಕೊಂಡ್ಕೊಳ್ಳೋಣ ಅನ್ನೋಕ್ಕೆ ಚಿನ್ನ ಯಾವತ್ತೂ ಕೂಡ ಅದಕ್ಕೆ ಇದ್ದಂತಹ ಬೆಲೆ ಎಲ್ಲೂ ಕೂಡ ಕಮ್ಮಿ ಆಗಿರಲ್ಲ, ಆಯಿತಾ? ನೀವು ಯಾವ ಅಂಗಡೀಲಿ ಪರ್ಚೇಸ್ ಮಾಡಿದ್ರೂ ಕೂಡ ಸೇಮೇ ಇರುತ್ತೆ ಗೋಲ್ಡ್ ರೇಟು. ಹಾಗಾಗಿ ದಯವಿಟ್ಟು ಇದೊಂದು ತಪ್ಪನ್ನು ನಮ್ಮ ಹೆಣ್ಮಕ್ಳು ಯಾರೂ ಮಾಡಬಾರ್ದು ಅನ್ನೋದು ನನ್ನೊಂದು ಕಳಕಳಿಯ ಮನವಿ. ಈಗಿರುವಂತಹ ಗೋಲ್ಡ್ ರೇಟಲ್ಲಿ ನೀವೇ ಯೋಚನೆ ಮಾಡಿ, ಯಾವ ಜ್ಯುವೆಲರಿ ಶಾಪು ಕೂಡ ನಮಗೆ ಕಮ್ಮಿಗೆ ಗೋಲ್ಡನ್ನು ಕೊಡಲ್ಲ, ಸರಿಯಾ? ಎಲ್ಲೋ ಒಂದು ಕಡೆ ನಮಗೆ ಗೋಲ್ಡನ್ನು ಕಮ್ಮಿ ಕೊಡ್ತಿದ್ದಾರೆ ಅಂದರೆ ನಾವು ಅಲ್ಲೇ ಅರ್ಥ ಮಾಡ್ಕೋಬೇಕು ಅವ್ರು ಏನಕ್ಕೆ ಕಮ್ಮಿ ಕೊಡ್ತಿದ್ದಾರೆ ಅಂತೇಳಿ. ಏಕೆಂದರೆ ತುಂಬ ಜನ ಆಚಾರಿ ಅಂಗಡಿಗಳಲ್ಲಿ ಹೋಗಿ ಗೋಲ್ಡನ್ನು ಮಾಡಿಸ್ತಾರೆ. 916 KDM ಅಂತಾರೆ ಅವರು, 916 ಹಾಲ್ಮಾರ್ಕ್ ಅನ್ನೋದೇನೆ ಅವರು 916 KDM ಅಂತಾರೆ. KDM ಚಿನ್ನ ಇವಾಗ ಎಲ್ಲೂ ಕೂಡ ಆಯಿತಾ ತಯಾರು ಮಾಡ್ತಾ ಇಲ್ಲ, ಬಟ್ 916 KDM ಅಂತಾರೆ. ಆದರೆ ನೀವೊಂದು ಅರ್ಥ ಮಾಡ್ಕೋಬೇಕು, 916 KDM ಬೇರೆ, 916 ಹಾಲ್ಮಾರ್ಕ್ ಬೇರೆ. ಏಕೆಂದರೆ ಹಾಲ್ಮಾರ್ಕಲ್ಲೇ ಇವಾಗ ತುಂಬಾ ದೋಖ ಮೋಸ ಆಗ್ತಿದೆ. ಅದನ್ನು ತುಂಬ ದೊಡ್ಡ ದೊಡ್ಡ ಶಾಪಿನ, ಅಂದರೆ ರೆಪ್ಯೂಟೆಡ್ ಜ್ಯುವೆಲರಿ ಮಾಲೀಕರುಗಳೇ ನ್ಯೂಸ್ಗಳಲ್ಲಿ ಹೇಳಿದ್ದಾರೆ. ಅಂದರೆ ಹಾಲ್ಮಾರ್ಕಲ್ಲೇ ದೋಖ ಮಾಡ್ತಾ ಇದೆ ಕೆಲವೊಂದು ಜ್ಯುವೆಲರಿ ಶಾಪ್ಗಳು ಅನ್ನೋದನ್ನು ಅವರೇ ಒಪ್ಕೊಂಡಿದ್ದಾರೆ ಸಹ. ಅಂದರೆ ಹಾಲ್ಮಾರ್ಕು ಹೇಗೆ ಅಂತಂದರೆ, ಕೆಲವೊಂದು ಚಿಕ್ಕ ಪುಟ್ಟ ಜ್ಯುವೆಲರಿ ಶಾಪುಗಳಲ್ಲಿ ಹಾಲ್ಮಾರ್ಕು ಕೂಡ ಕಳಪೆ ಆಗಿರುತ್ತೆ. ನಾವು ಅಂದ್ಕೊಳ್ತೀವಿ, ಓಕೆ ನಾವು ಹಾಲ್ಮಾರ್ಕ್ ಚಿನ್ನ ತಂದಿದ್ದೀವಲ್ವಾ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಹಾಲ್ಮಾರ್ಕಲ್ಲೂ ಕೂಡ ತುಂಬಾ ಡಿಫ್ರೆನ್ಸಸ್ ಬರ್ತಾ ಇದೆ. ಅದಲ್ಲದೆ ಬಿಲ್ಲಿನ ವಿಷಯಕ್ಕೆ ಬಂದರೆ ಚಿಕ್ಕ ಪುಟ್ಟ ಆಚಾರಿ ಅಂಗಡಿಗಳಲ್ಲಿ, ಚಿಕ್ಕ ಪುಟ್ಟ ಜ್ಯುವೆಲರ್ಗಳಲ್ಲಿ ನಿಮಗೆ ಒಂದು ಎಸ್ಟಿಮೇಟ್ ಕೊಡ್ತಾರೆ, ಆದರೆ ನಿಮಗೆ ಬಿಲ್ ಕೊಡಲ್ಲ. ನಾನು ನಿಮಗೆ ತೋರಿಸ್ತೀನಿ, ಆಯಿತಾ? ಅವ್ರು ಯಾವ ರೀತಿಯ ಚಿಕ್ಕ ಪುಟ್ಟ ಜ್ಯುವೆಲರಿ ಮತ್ತು ಆಚಾರಿ ಅಂಗಡಿಗಳಲ್ಲಿ ಹೇಗೆ ಕೊಡ್ತಾರೆ ಅಂದರೆ ನೋಡಿ, ನೀವು ನೋಡ್ಬೋದು, ಝೂಮ್ ಮಾಡಪ್ಪ, ಈ ಥರ ಕೊಡ್ತಾರೆ. ನೀವೇನೊಂದು ಗೋಲ್ಡ್ ತಗೊಂಡಿರ್ತೀರಲ್ವ, ಆ ಗೋಲ್ಡಿಗೆ ಈ ಥರ ಅವರು ಎಸ್ಟಿಮೇಟಲ್ಲಿ ಏನು ಬರೆದಿರ್ತಾರೆ ಅದನ್ನು ಕೊಡ್ತಾರೆ ನಿಮಗೆ. ಒಂದು ಕ್ಯಾಲ್ಕುಲೇಟ್ ಹಾಕಿ ಎಷ್ಟು ದುಡ್ಡಾಗಿದೆ, ಎಷ್ಟು ಚಿನ್ನಕ್ಕೆ ಏನು ಅನ್ನೋದು ಈ ಥರ ಕೊಡ್ತಾರೆ. ನೀವು ನೋಡ್ಬೋದು, ಇಲ್ಲಿ ನೋಡಿ, ಈ ಥರ ಬರೆದ್ಬಿಟ್ಟು ನಾವು ಏನೇನು ಅಂತೇಳಿ ಲೆಕ್ಕಾಚಾರ ಹಾಕಿ ಗುಣಿಸಿ ಬಾಗಿಸಿ, ಆಯಿತಾ, ಕ್ಯಾಲ್ಕುಲೇಟ್ ಮಾಡಿ ಈ ಥರ ಬರೆದು ಕೊಡ್ತಾರೆ ನೋಡಿ. ಈ ಥರ ಜ್ಯುವೆಲರ್ಗಳಲ್ಲಿ ಏನು ಮಾಡ್ತಾರೆ, ನಮಗೆ ಈ ಥರ ಎಸ್ಟಿಮೇಟನ್ನ ಒಂದು ಬಿಲ್ಲನ್ನು ಕೊಡ್ತಾರೆ. ಇದರಲ್ಲಿ ನಮ್ಗೆ ಏನೂ ಅರ್ಥ ಆಗಲ್ಲ. ಇದರಲ್ಲಿ ನಿಮ್ಗೆ ಏನಾದರೂ ಅರ್ಥ ಆಗುತ್ತಾ? ಏನೂ ಅರ್ಥ ಆಗಲ್ಲ ನಮಗೆ, ಆಯಿತಾ? ಅವ್ರು ಈ ಥರ ಬರ್ಕೊಟ್ಬಿಟ್ರೆ ನಮಗೆ ನಾವು ಏನು ಗೋಲ್ಡ್ ತಗೊಂಡಿದ್ದೀವಿ ಅನ್ನೋದೇ ನಮಗೆ ಅರ್ಥ ಆಗಲ್ಲ, ಸರಿಯಾ? ಬಟ್ ನಾನು ಈಗ ಎಲ್ಲರಿಗೂ ಹೇಳಕ್ ಹೊರಟಿರೋದು, ದಯವಿಟ್ಟು ಎಸ್ಟಿಮೇಟ್ನ ತೊಗೊಳಕ್ಕೆ ಹೋಗಬೇಡಿ. ಬಿಲ್ಲು ಯಾವ ಅಂಗಡಿಯಲ್ಲಿ ನಿಮಗೆ ಕಂಪ್ಯೂಟ್ರ್ ಬಿಲ್ ಕೊಡ್ತಾರೆ, ಯಾವ ಅಂಗಡಿಯಲ್ಲಿ ನಿಮಗೆ ಪ್ರಾಪರ್ ಬಿಲ್ ಕೊಡ್ತಾರೆ ಅಂದರೆ ಅದು GST ಆಗಿರ್ಬೋದು, ಚಿನ್ನದ ವ್ಯಾಲ್ಯೂ ಆಗಿರ್ಬೋದು, ಆ ಟೈಮಲ್ಲಿ ಚಿನ್ನಕ್ಕೆ ಎಷ್ಟು ರೇಟ್ ಇತ್ತು, ಆಮೇಲೆ ಸ್ಟೋನಿಗೆ ಎಷ್ಟು ಹಣ ತಗೊಂಡಿದ್ದಾರೆ, ಸ್ಟೋನ್ ಎಷ್ಟು ಗ್ರಾಮ್ ಇದೆ, ವಿತೌಟ್ ಸ್ಟೋನು ಚಿನ್ನ ಗೋಲ್ಡ್ ಎಷ್ಟು ಗ್ರಾಮ್ ಇದೆ, ಅದೇ ರೀತಿ ಅವ್ರು ಎಷ್ಟು ನಮಗೆ ವೇಸ್ಟೇಜ್ ತಗೊಂಡಿದ್ದಾರೆ, ಎಷ್ಟು ಮಜೂರಿ ತಗೊಂಡಿದ್ದಾರೆ, ಇದೆಲ್ಲವನ್ನು ಕೂಡ ಆಯಿತಾ ಪ್ರಾಪರಾಗಿ ಕಂಪ್ಯೂಟರ್ ಬಿಲ್ ಕೊಡುವಂತಹ ರೆಪ್ಯೂಟೆಡ್ ಶಾಪುಗಳಲ್ಲಿ ಚಿನ್ನನ ಖರೀದಿ ಮಾಡಿ. ಯಾಕೆ ನಾನು ಇದು ಹೇಳ್ತಿದ್ದೀನಿ ಅಂದರೆ, ಈಗಿರುವಂತಹ ಚಿನ್ನದ ಬೆಲೆಯಲ್ಲಿ ನೀವು ಈ ಥರ ಎಸ್ಟಿಮೇಟುಗಳು ತೊಗೊಂಡ್ರೆ ದಯವಿಟ್ಟು ನಿಮಗೆ ಚಿನ್ನಕ್ಕೆ ಎಷ್ಟು ರೇಟ್ ಕೊಟ್ಟಿದ್ದೀರಾ, ನಿಜವಾಗ್ಲೂ ಎಷ್ಟು ಚಿನ್ನ ಇದೆ, ಏನೂ ಗೊತ್ತಾಗಲ್ಲ. ಆಮೇಲೆ ಚಿನ್ನದಲ್ಲಿ ನಿಜವಾಗ್ಲೂ ಕೂಡ ಇವಾಗ ಹಾಲ್ಮಾರ್ಕು ಕೂಡ ಆಯಿತಾ, ಎಲ್ಲೋ ಅದರಲ್ಲೂ ಕೂಡ ದೋಖಾ ಮಾಡ್ತಿರುವಂತಹ ಎಷ್ಟೋ ಶಾಪುಗಳಿದ್ದಾವೆ. ಹಾಗಾಗಿ ಅದನ್ನೆಲ್ಲ ದಯವಿಟ್ಟು ನೋಡ್ಕೊಳ್ಳಿ. ಸ್ವಲ್ಪ ರೆಪ್ಯೂಟೆಡ್ ಶಾಪುಗಳಲ್ಲಿ ನೀವು ಪರ್ಚೇಸ್ ಮಾಡೋದ್ರಿಂದ ಚಿನ್ನನ ನಿಮಗೆ ಪ್ರಾಪರಾಗಿ ಒಂದು ಬಿಲ್ ಸಿಗುತ್ತೆ. ನಾನು ನೋಡಿ, ಇದೊಂದು ಮಲ್ಬಾರ್ ಬಿಲ್ಲು ನಿಮಗೋಸ್ಕರ ತೋರ್ಸೋಕ್ಕೋಸ್ಕರವಾಗಿ ನಾನು ಇಟ್ಕೊಂಡಿದ್ದೀನಿ ನೋಡಿ, ಇದೊಂದು ಮಲ್ಬಾರ್ ಬಿಲ್ಲು ನೋಡಿ, ಅವ್ರು ಎಷ್ಟು ಪ್ರಾಪರಾಗಿ ಬಿಲ್ ಕೊಡ್ತಾರೆ ಅನ್ನೋದಕ್ಕೆ. ಅದು ಮಲ್ಬಾರ್ ಆಗಿರ್ಬೋದು, Kalyan, Bheem, Lalitha jewellery, Joy Alukkas, many reputed ಶಾಪ್ಗಳಾಗಿರ್ಬೋದು. ಕೆಲವಷ್ಟು ರೆಪ್ಯೂಟೆಡ್ ಶಾಪ್ಗಳು ತುಂಬಾ ಇದ್ದಾವೆ. ಆಯ್ತು, ಅವ್ರು ಏನು ಮಾಡ್ತಾರೆ ಅಂದರೆ ನಮಗೆ ನೋಡಿ ಬಿಲ್ಲು, ಕಂಪ್ಯೂಟ್ರ್ ಬಿಲ್ ಸಮೇತವಾಗಿ ನೋಡಿ, ನಾವು ಹಣ ಪೇ ಮಾಡಿದ್ದಕ್ಕೂ ಕೂಡ ಇಲ್ಲಿ ಸ್ಲಿಪ್ ಕೊಡ್ತಾರೆ. ನಾವು ಯಾವ್ದ್ರ ಮುಖಾಂತರ ಅದು ಗೂಗಲ್ ಪೇನೋ, ಫೋನ್ ಪೇನೋ, ಇಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ ಏನೇ ಮಾಡಿದ್ರು ಅದಕ್ಕೆ ತಕ್ಕ ನಾವೇನು ಪೇ ಮಾಡಿದ್ದೀವಿ ಅದಕ್ಕೆ ತಕ್ಕ ಒಂದು ರಿಸಿಪ್ಟು, ಅದೇ ರೀತಿ ಕಂಪ್ಯೂಟ್ರ್ ಬಿಲ್ಲು, ಮತ್ತು ನಾವೇನು ಆರ್ನಮೆಂಟ್ ತಗೊಂಡಿದ್ದೀವಿ ಆ ಆರ್ನಮೆಂಟಿನ ಒಂದು ಚಿತ್ರ ಇರುವಂತಹ ಒಂದು ಕಾರ್ಡ್ ಕೂಡ ಕೊಡ್ತಾರೆ.
ಆಯಿತಾ? ಒಂದು ನಮಗೆ ಈ ಥರ ನೋಡಿ, ಒಂದು ಆರ್ನಮೆಂಟಿನ ಚಿತ್ರ ಇರುವಂಥ ಕಾರ್ಡು, ಆಮೇಲೆ ಪ್ರಾಪರ್ ಬಿಲ್ಲು ಸಿಕ್ಕಿದಾಗ ನಮಗೆ ಏನು ಉಪಯೋಗ ಆಗುತ್ತೆ ಅಂತಂದರೆ, ಇನ್ನೊಮ್ಮೆ ನಮಗೆ ಚಿನ್ನ ಖರೀದಿ ಮಾಡುವಾಗ ನಮಗೊಂದು ತಲೆಯಲ್ಲಿ ಒಂದು ಪ್ರಾಪರಾಗಿ ನಮಗೆ ಗೊತ್ತಾಗುತ್ತೆ, ಓಕೆ ಚಿನ್ನ ಎಷ್ಟಿದೆ, ಆಯಿತಾ? ಸ್ಟೋನು ಅಂದರೆ ಸ್ಟೋನಿಗೆ ಅವ್ರು ಇಷ್ಟು ತೊಗೊಂಡಿದ್ದಾರೆ, ವಿತೌಟ್ ಸ್ಟೋನು ಇಷ್ಟು ಗ್ರಾಮ್ ಇದೆ, ಆಯಿತಾ? GST ಎಷ್ಟು ತಗೊಂಡಿದ್ದಾರೆ, ವೇಸ್ಟೇಜು ಎಷ್ಟು ಹೋಗಿದೆ, ಅವೆಲ್ಲವೂ ಕೂಡ ಪ್ರಾಪರಾಗಿ ನಮಗೆ ಗೊತ್ತಾಗ್ತವೆ. ಹಾಗಾಗಿ ದಯವಿಟ್ಟು GST ಬಿಲ್ನ ಕೇಳಿ ಪಡೆಯಿರಿ. GST ಬಿಲ್ಲನ್ನು ಕಂಪ್ಯೂಟರ್ ಬಿಲ್ ಕೊಡುವಂಥ ಶಾಪುಗಳಲ್ಲಿ ಗೋಲ್ಡನ್ನ ಪರ್ಚೇಸ್ ಮಾಡಿ ಅಂತೀನಿ. ಯಾಕೆಂದರೆ ಈಗಿರುವ ಗೋಲ್ಡ್ ರೇಟಲ್ಲಿ ನಿಮಗೆ ಗೊತ್ತಿರ್ಬೋದು, ನಿಮಗೆ ಇವಾಗ ಈ ಪ್ಯೂರಿಟಿ ಹಾಲ್ಮಾರ್ಕ್ ಅನ್ನೋದು ನಿಜವಾಗ್ಲೂ ಕೂಡ ಕಳಪೆ ಆಗುವಂತಹ ಸಾಧ್ಯತೆಗಳು ತುಂಬಾ ಇದೆ. ಅದೇ ರೀತಿ ನಿಮ್ಮ ಚಿನ್ನ ಏನಾದರೂ ಕಳೆದೋಯ್ತು ಅಂತ ಇಟ್ಕೊಳ್ಳಿ, ಇಲ್ಲ ನಿಮ್ಮ ಚಿನ್ನ ಏನೋ ಮನೇಲಿ ಇಟ್ಟಿದ್ರಿ ಕಳ್ತನ ಆಯಿತು, ಇಲ್ಲ ನಿಮ್ಮ ಚಿನ್ನನ ಯಾರೋ ತೊಗೊಂಡೋದ್ರು, ಇನ್ನೇನೋ ಆಯಿತು ಅಂತಂದಾಗ ಈ ಥರ ಬಿಲ್ಲು ಮತ್ತು ಆರ್ನಮೆಂಟು ಒಂದು ಚಿತ್ರ ಈ ಥರ ಒಂದು ಪ್ರಾಪರ್ ಬಿಲ್ ಇದ್ದಾಗ ನೀವು ಒಂದು ಕಂಪ್ಲೇಂಟ್ ಕೊಡ್ಬೋದು. ಮತ್ತು ಅದನ್ನೊಂದು ಹೇಗಾದರೂ ಮಾಡಿ ನಿಮ್ಮ ಚಿನ್ನನ ಪಡೆಯೋಕ್ಕೆ ಇದು ನಿಜವಾಗ್ಲೂ ಒಂದು ದಾರಿ ಆಗುತ್ತೆ. ಅದೇ ರೀತಿ ನೀವೊಂದು ಬ್ಯಾಂಕಿಗೆ ಫ್ಲಡ್ಜ್ ಮಾಡ್ತೀರಾ ಗೋಲ್ಡನ್ನ, ಈಗ ಅಡವಿಡೋದು ಅಂತಾರೆ, ಬ್ಯಾಂಕಲ್ಲಿ ಫ್ಲಡ್ಜ್ ಮಾಡ್ತೀರಾ ಗೋಲ್ಡನ್ನ, ಪ್ರಾಪರ್ ಬಿಲ್ ಇತ್ತು ಅಂದರೆ ಅಕಸ್ಮಾತ್ ನೀವು ಆ ಗೋಲ್ಡನ್ನ ವಾಪಸ್ ಪಡೆದಾಗ, ಅಂದರೆ ಬ್ಯಾಂಕಲ್ಲಿ ಪ್ಲೆಡ್ಜ್ ಮಾಡಿದ ಗೋಲ್ಡನ್ನು ನೀವು ರಿಲೀಸ್ ಮಾಡಿದಾಗ ಆ ಗೋಲ್ಡನ್ನು ತಗೊಂಡೋಗಿ ಯಾವುದೋ ಒಂದು ಶಾಪಿಗೆ ಹೋಗಿ ಅದನ್ನು ಪ್ಯೂರಿಟಿ ಚೆಕ್ ಮಾಡಿಸೋದು, ನೀವು ಇಟ್ಟಂತಹ ಗೋಲ್ಡಿನ ತೂಕ ಎಷ್ಟಿದೆ, ವೆಯ್ಟ್ ಎಷ್ಟಿದೆ ಚೆಕ್ ಮಾಡಿಸೋದು. ಮಾಡಿದಾಗ ಸೇಮ್ ಈ ಬಿಲ್ಲಲ್ಲಿ ಇದ್ದಷ್ಟೇ ಅಲ್ಲಿತ್ತು ಅಂತಂದರೆ ನಿಮಗೆ ಒಂದು ಓಕೆ ನಮ್ಮ ಬಿಲ್ಲಲ್ಲಿ ಏನಿದೆ ಅದಿದೆ ಅನ್ನೋ ಒಂದು ಪ್ಯೂರಿಟಿ ನಿಮಗೆ ಗೊತ್ತಾಗುತ್ತೆ. ಅದೇ ರೀತಿ ನಿಮಗೆ ಒಂದು ಎಲ್ಪ್ ಆಗುತ್ತೆ ಅನ್ನೋದು ನಾನು ಒಂದು ಹೇಳಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಈ ಥರ ಎಸ್ಟಿಮೇಟ್ಗಳನ್ನ, ಈ ಥರ ಎಸ್ಟಿಮೇಟ್ ಬಿಲ್ಲುಗಳನ್ನ ದಯವಿಟ್ಟು ಅವಾಯ್ಡ್ ಮಾಡಿ ಅಂತೀನಿ. ಸ್ವಲ್ಪ ಒಳ್ಳೊಳ್ಳೆ ಗೋಲ್ಡ್ ಶಾಪ್ಗಳಲ್ಲಿ ಗೋಲ್ಡನ್ನ ಬೈ ಮಾಡಿ ಅಂತೀನಿ. ಯಾಕೆ ಅಂತಂದರೆ ನಮ್ಮ ಹೆಣ್ಮಕ್ಳುಗಳು ಏನು ಮಾಡ್ತಾರೆ ಅಂದರೆ ಎಲ್ಲೋ ಗಲ್ಲಿಗಳಲ್ಲಿರುವಂತಹ ಚಿಕ್ಕ ಪುಟ್ಟ ಆಚಾರ್ಯ ಅಂಗಡಿಗಳಲ್ಲಿ ಗೋಲ್ಡನ್ನು ಮಾಡಿಸ್ತಾರೆ. ಅದಕ್ಕೆ ಕರೆಕ್ಟಾದ ಬಿಲ್ ಕೊಡಲ್ಲ ಅವರು, ಬರೀ ಎಸ್ಟಿಮೇಟ್ ಕೊಡ್ತಾರೆ. ನಾಳೆ ಆ ಗೋಲ್ಡು ಏನೋ ಆಯಿತು, ಕಳುವಾಯಿತು, ಮತ್ತೊಂದಾಯಿತು, ಏನೋ ಒಂದು ಆಯಿತು ಅಂತಂದಾಗ ದಯವಿಟ್ಟು ಅದು ನಿಮಗೆ ತುಂಬಾ ಲಾಸ್ ಆಗುತ್ತೆ. ಆದರೆ ಅದನ್ನ ಇಟ್ಕೊಂಡು ನೀವೇನೂ ಹೋರಾಡೋಕ್ಕಾಗಲ್ಲ. ಯಾಕೆಂದರೆ ಎಸ್ಟಿಮೇಟ್ ಬಿಲ್ಲಿಗೆ ವ್ಯಾಲ್ಯೂ ಇರಲ್ಲ, ಎಸ್ಟಿಮೇಟ್ ಬಿಲ್ಲಿಗೆ ಯಾವುದೇ ಥರದ ಒಂದು ಪ್ರೂಫ್ ಇರಲ್ಲ. ನಾವು ಅಷ್ಟೇ ಒಂದು ಚಿನ್ನ ಮಾಡಿಸಿದ್ವಿ ಅಂತ ಆ ಅಂಗಡಿಲೇ ಹೋಗಿ ನಾವು ಹೇಳಬೇಕು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಆಯಿತಾ ಅದಕ್ಕೆ ಪ್ರಾಪರ್ ಬಿಲ್ಲನ್ನು ತೋರ್ಸೋಕ್ಕೆ ನಮ್ಮ ಕೈಯಲ್ಲಿ ಆಗಲ್ಲ. ಹಾಗಾಗಿ ಯಾರ್ಯಾರೆಲ್ಲ ಈ ಒಂದು ಗೋಲ್ಡ್ ರೇಟಲ್ಲಿ ಗೋಲ್ಡನ್ನು ಪರ್ಚೇಸ್ ಮಾಡ್ತಾಯಿದ್ದೀರಾ, ಗೋಲ್ಡ್ ಕಾಯಿನ ಪರ್ಚೇಸ್ ಮಾಡ್ತಾಯಿದ್ದೀರಾ, ಇನ್ವೆಸ್ಟಿಗೋಸ್ಕರವಾಗಿ ಗೋಲ್ಡ್ ಕಾಯಿನ ಪರ್ಚೇಸ್ ಮಾಡ್ತಾಯಿದ್ದೀರಾ, ಎಲ್ಲರೂ ಕೂಡ ಪ್ರಾಪರ್ ಬಿಲ್ ಕೊಡುವಂತಹ ದೊಡ್ಡ ದೊಡ್ಡ ಶಾಪುಗಳಲ್ಲೇ ಬೈ ಮಾಡಿ ಅಂತೀನಿ. ಅದು ಯಾವುದಾದ್ರೂ ಆಗಿರ್ಬೋದು ಆಯಿತಾ. ನಿಮಗೆ ಗೊತ್ತಿರೋ ರೀತಿ ಆಲ್ಮೋಸ್ಟ್ ಇವಾಗ ಮಲ್ಬಾರ್ ಆಗಿರ್ಬೋದು, ಕಲ್ಯಾಣ್, ಜಾಯ್ ಅಲಕಾಸ್, ಭೀಮಾ, ಕೆಲವೊಂದು ರೆಪ್ಯೂಟೆಡ್ ಶಾಪ್ಗಳು ಇದ್ದಾವೆ, ತುಂಬ ದೊಡ್ಡ ದೊಡ್ಡ ಶಾಪುಗಳಿದ್ದಾವೆ. ಅಲ್ಲಿ ನೀವು ಬೈ ಮಾಡಿದಾಗ ಅವ್ರು ಖಂಡಿತವಾಗ್ಲೂ ನಿಮಗೆ ಪ್ರಾಪರ್ ಕಂಪ್ಯೂಟರ್ ಬಿಲ್ಲು ಮತ್ತು GST bill ಕೊಡ್ತಾರೆ. ಮತ್ತು ನೀವು ಏನು ತಗೊಂಡಿದ್ದೀರ ಗೋಲ್ಡು, ಅದಕ್ಕೆ ಸರಿಯಾದ ಮಾಹಿತಿನ ನಿಮಗೆ ಕೊಡ್ತಾರೆ. ನೀವು ಎಷ್ಟು ಗ್ರಾಮ್ನ ನೀವು ಬೈ ಮಾಡಿದ್ದೀರಾ, ಅದಕ್ಕೆ ವೇಸ್ಟೇಜ್ ಎಷ್ಟು, ನೀವು GST ಎಷ್ಟು ಪೇ ಮಾಡಿದ್ದೀರಾ, ಏನು ನೀವು ಡೀಟೇಲಾಗಿ ನೀವು ನೋಡಿ, ನಿಮಗೆ ಓದೋಕ್ಕೆ ಪ್ರಾಪರಾಗಿ ಕಾಣಿಸುತ್ತೆ. ನಿಮಗೆ ಓದೋಕ್ಕೆ ನೋಡಿ ಪ್ರಾಪರಾಗಿ ನಿಮಗೆ ಗೊತ್ತಾಗುತ್ತೆ. ಬಟ್ ಅದೇ ಈ ಥರ ಬಿಲ್ಲುಗಳಲ್ಲಿ ನೀವು ಏನು ಓದ್ತೀರಾ? ಏನು ಓದೋಕ್ಕಾಗಲ್ಲ. ಜಸ್ಟ್ ಎಷ್ಟು ಗ್ರಾಮ್ ಇದೆ ಅಂತ ಬರೆದಿರ್ತಾರೆ, ನಮ್ಮ ಹತ್ರ ದುಡ್ಡು ತಗೊಂಡಿರ್ತಾರೆ ಅಷ್ಟೇ. ಹಾಗಾಗಿ ಇದೊಂದು ವಿಡಿಯೋ ನಾನು ನಿಮಗೆ ಮಾಡಬೇಕು ಅನ್ನಿಸ್ತು. ಯಾಕೆ ಅಂತಂದರೆ ಈಗಿನ ಒಂದು ರೇಟಲ್ಲಿ ಒಡವೆಗಳು ತುಂಬಾ ಕಳ್ತನ ಆಗ್ತಿದೆ. ಆಮೇಲೆ ಇವತ್ತು ಗೋಲ್ಡ್ ಹಾಕೊಂಡು ರೋಡಲ್ಲಿ ಓಡಾಡೋರ್ದೇನೆ ಚಿನ್ನ ಕಿತ್ಕೊಂಡು ಓಡ್ತಾ ಇರ್ತಾರೆ. ನೀವೊಂದು ಪೊಲೀಸಿಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂದ್ರೂ ಆ ಒಡವೆಯ ಫೋಟೋ ಬೇಕಾಗುತ್ತೆ, ಅದೇ ರೀತಿ ಒಂದು ಪ್ರಾಪರ್ ಬಿಲ್ ಬೇಕಾಗುತ್ತೆ. ಆ ಪ್ರಾಪರ್ ಬಿಲ್ಲು, ಆ ಒಡವೆಯ ಒಂದು ಫೋಟೋ ನಿಮ್ಮ ಹತ್ರ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಒಂದು ಕಂಪ್ಲೇಂಟ್ ಕೊಡೋಕ್ಕೆ, ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡೋಕ್ಕೆ ನಿಮಗೊಂದು ಎಲ್ಪ್ ಆಗುತ್ತೆ. ನಾನು ಎಲ್ಲ ಹೆಣ್ಮಕ್ಳಿಗೂ ಹೇಳೋದಷ್ಟೇ, ಚಿನ್ನ ಖರೀದಿ ಮಾಡಿ, ಆದರೆ ಪ್ರಾಪರ್ ಆಗಿರುವಂಥ ಒಳ್ಳೊಳ್ಳೆ ಗೋಲ್ಡ್ ಶಾಪ್ಗಳಲ್ಲಿ ಖರೀದಿ ಮಾಡಿ. ಅದೇ ರೀತಿ ನೀವು ಖರೀದಿ ಮಾಡಿದ ಚಿನ್ನದ ಆಯಿತಾ ವ್ಯಾಲ್ಯೂ ಏನಿದೆ ಅನ್ನೋದನ್ನು ಬಿಲ್ಲಲ್ಲಿ ಒಂದ್ಸರಿ ಮನೆಗೆ ಬಂದಮೇಲೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಎಷ್ಟು ನಾವು ವೇಸ್ಟೇಜ್ ಪೇ ಮಾಡಿದ್ದೀವಿ, ಎಷ್ಟು GST pay ಮಾಡಿದ್ದೀವಿ, ನಮಗೆ ಆ ಗೋಲ್ಡಿನ ಆಯಿತಾ ನಟ್ ವೇಟಿಗಿಂತ ಎಷ್ಟು ನಾವು ಎಕ್ಸ್ಟ್ರಾ ಪೇ ಮಾಡಿದ್ದೀವಿ, ಇದೆಲ್ಲದನ್ನು ಕೂಡ ನೀವು ಒಂದ್ಸರಿ ಮನೇಲಿ ಬಂದಾಗ ಕೂತು ಒಂದು ಯೋಚನೆ ಮಾಡಿ ಒಂದು ಕ್ಯಾಲ್ಕುಲೇಟ್ ಮಾಡಿದಾಗ ನಿಮಗೆ ನೆಕ್ಸ್ಟ್ ಟೈಮ್ ಗೋಲ್ಡ್ ತಗೊಳತ್ತಿಗೆ ಒಂದು ನಾಲೆಡ್ಜ್ ಬರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.